ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಟುಟ್ಟಿ ಫ್ರೂಟ್ಟಿ. ನ್ಯಾಚುರಲಾಗಿ ಮನೇಲಿನೇ ಕಲರ್ನ ತಯಾರಿಸಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಟುಟ್ಟಿ ಫ್ರೂಟ್ಟಿ ಮಾಡೋದಕ್ಕೆ ನಾನು ಒಂದು ಪಪ್ಪಾಯಿ ಕಾಯಿ ತೊಗೊಂಡಿದ್ದೀನಿ. ಪಪ್ಪಾಯಿ ಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಕ್ಕೊತೀನಿ. ಹೀಗೆ ಸಿಪ್ಪೆ ತೆಗೆದಾದ್ಮೇಲೆ ಹೆಚ್ಚಿಬಿಟ್ಟು ಒಳಗಿನ ಬೀಜ ಎಲ್ಲ ತೆಗೆದು ಚಿಕ್ಕದಾಗಿ ಹೆಚ್ಚಿಟ್ಕೋತೀನಿ. ನೋಡಿ, ಈ ರೀತಿ ಅಷ್ಟು ನಾನು ಹೆಚ್ಚಿಟ್ಕೊಂಡಿದ್ದೀನಿ ಪಪ್ಪಾಯಿ ಕಾಯಿನ. ಈಗ ಇದಿಷ್ಟನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು. ತುಂಬ ಬೇಯಿಸಬಾರ್ದು, ತುಂಬ ಸ್ವಲ್ಪ ಸ್ವಲ್ಪ ಬೇಯಿಸ್ಕೋಬೇಕು. ನೋಡಿ, ನೀರು ಹಾಕಿ ಸ್ವಲ್ಪ ಬೇಯಿಸ್ಕೋಬೇಕು, ಯಾಕಂದರೆ ಇದು ಮತ್ತೆ ಆಮೇಲೆ ಬೇಯಿಸೋಕ್ಕಿದೆ, ಅದಕ್ಕೋಸ್ಕರ ಸ್ವಲ್ಪ ಬೇಯಿಸ್ಕೋಬೇಕು. ಈಗ ಕಲರ್ನ ರೆಡಿ ಮಾಡೋದಕ್ಕೆ ನಾನು ಪಾಲಕ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಪಾಲಕ ಸೊಪ್ಪು ತೊಳೆದಿಟ್ಟಿದ್ದೀನಿ. ಆಮೇಲೆ ಒಂದು ಚಿಕ್ಕ ಬೀಟ್ರೋಟು, ಆಮೇಲೆ ಒಂದು ಕ್ಯಾರೆಟು, ಇದು ಮೂರಿಂದ ಮೂರು ಕಲರ್ನ ನಾನು ರೆಡಿ ಮಾಡ್ತೀನಿ. ಈಗ ನೋಡಿ, ಪಪ್ಪಾಯಿ ಕಾಯಿ ಸ್ವಲ್ಪ ಬೆಂದಿದೆ. ಸ್ವಲ್ಪ ಅಂದರೆ ಒಂದು ಕಾಲು ಭಾಗದಷ್ಟು ಬೆಂದರೆ ಸಾಕು. ಈಗ ಇದು ನೀರಿಂದ ಸಪ್ರೇಟ್ ಮಾಡ್ತಾಯಿದ್ದೀನಿ.
ಇಷ್ಟಾದಮೇಲೆ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕಿ ಒಂದು ಅರ್ಧ ಬಟ್ಲು ನೀರು ಹಾಕಿದ್ದೀನಿ. ನೀರು ಹಾಕಿ ಇದು ಬರೀ ಸಕ್ಕರೆ ಕರಗಬೇಕಷ್ಟೆ, ಪಾಕ ಏನು ಬರೋದು ಬೇಡ. ಸಕ್ಕರೆ ಕರಗಿದ ಮೇಲೆ ಪಪ್ಪಾಯಿ ಕಾಯಿ ಸ್ವಲ್ಪ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಈ ಸಕ್ಕರೆ ಪಾಕದಲ್ಲಿ ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಸ್ಟವ್ನ ಕುದಿಸ್ಕೋಬೇಕು. ಇದು ಕುದ್ದಿ ಪಾಕ ಪೂರ ಡ್ರೈ ಆಗಬೇಕು, ಆ ರೀತಿ ಕುದಿಸ್ಕೋಬೇಕು. ಈಗ ಒಂದು ಮತ್ತು ಇನ್ನೊಂದು ಪಾತ್ರೆಯಲ್ಲಿ ನಾನು ನೀರು ಕುದಿಯೋದಕ್ಕಿಟ್ಟಿದ್ದೆ. ಕುದೀತಾ ಇರುವಾಗ ಪಾಲಕ ಸೊಪ್ಪನ್ನು ನೀರಲ್ಲಿ ಹಾಕಿದ್ದೀನಿ. ಕುದೀತಾ ಇರೋ ನೀರಲ್ಲಿ ಒಂದು ನಿಮಿಷ ಇದು ಸೊಪ್ಪು ಸ್ವಲ್ಪ ಬೇಯಲಿ, ತುಂಬ ಬೇಯಿಸೋದು ಬೇಡ, ಸ್ವಲ್ಪ ಬೆಂದರೆ ಸಾಕು. ಒಂದೆರಡು ನಿಮಿಷ ಸಾಕು. ನೋಡಿ ಜೋರಾಗಿ ಕುದೀತಾ ಇದೆ, ಇಷ್ಟಾದರೆ ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಬಿಸಿ ನೀರಿಂದ ಪಾಲಕ ಸೊಪ್ಪನ್ನು ತೆಗೆದು ತಣ್ಣಗಿರೋ ನೀರಲ್ಲಿ ನಾನು ಹಾಕ್ತಾಯಿದ್ದೀನಿ. ತಣ್ಣೀರಲ್ಲಿ ಒಂದು ನಿಮಿಷ ಹೀಗೆ ಹಾಕಿಬಿಟ್ಟು ಈಗ ಅದನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ತೀನಿ. ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೋಬೇಕು. ಪಾಲಕ ಸೊಪ್ಪು ರುಬ್ಬಿರೋಂಥ ಪಾಲಕ ಸೊಪ್ಪನ್ನು ಈ ರೀತಿ ನೋಡಿ ಸೋಸ್ಕೋತಾ ಇದ್ದೀನಿ ನಾನು. ಒಂದು ಬಟ್ಲಿಗೆ ಸೋಸ್ಕೊಂಡಿದ್ದೀನಿ ನೋಡಿ. ಈಗ ಹಸಿರು ಕಲರ್ ರೆಡಿ ಇದೆ. ಈಗ ಹಸಿರು ಬಣ್ಣ ರೆಡಿ ಇದೆ. ಈಗ ಬೀಟ್ರೋಟ್ನ ತುರಿದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು, ತುಂಬ ಜಾಸ್ತಿ ನೀರು ಹಾಕೋದು ಬೇಡ. ಸ್ವಲ್ಪ ನೀರು ಹಾಕಿ ಬೀಟ್ರೋಟನ್ನು ಬೇಯಿಸ್ಕೋಬೇಕು. ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ನೀರು ಹಾಕಿ ಇದು ಕೂಡ ಬೇಯಿಸ್ಕೋಬೇಕು. ನೋಡಿ ಬೀಟ್ರೋಟು ಬೆಂದಿದೆ. ಬೆಂದಮೇಲೆ ಸ್ವಲ್ಪ ಹೀಗೆ ಮ್ಯಾಶ್ ಮಾಡ್ತೀನಿ ನಾನು. ಅಥವಾ ನೀವು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಗರ್ರ ಅನಿಸಿದ್ರೂ ಆಗುತ್ತೆ. ಹೀಗೆ ಸ್ವಲ್ಪ ಮ್ಯಾಶ್ ಮಾಡಿದ್ರೆ ಸಾಕು. ಇದನ್ನು ಒಂದು ಬಟ್ಲಿಗೆ ಸೋಸ್ತಾ ಇದ್ದೀನಿ.
ನೋಡಿ, ಈಗ ಇನ್ನೊಂದು ಕಲರ್ ಕೆಂಪು ಕಲರ್ ರೆಡಿ ಆಯಿತು. ಈಗ ಹಸಿರು ಮತ್ತು ಕೆಂಪು ಕಲರ್ ಎರಡು ಕಲರ್ ರೆಡಿಯಾಗಿದೆ. ಈಗ ಕೇಸರಿ ಬಣ್ಣಕ್ಕೆ ಅಂದರೆ ಆರೆಂಜ್ ಕಲರಿಗೆ ಕ್ಯಾರೆಟ್ ಕೂಡ ಬೆಂದಿದೆ. ಅದನ್ನು ಸ್ವಲ್ಪ ಹೀಗೆ ಮ್ಯಾಶ್ ಮಾಡ್ತಾಯಿದ್ದೀನಿ ನಾನು. ಮಾಡಿ ಇನ್ನೊಂದು ಬಟ್ಲಿಗೆ ನಾನು ಅದನ್ನು ಸೋಸ್ಕೋತಾ ಇದ್ದೀನಿ. ನೋಡಿ, ಈಗ ಮೂರು ಕಲರ್ ರೆಡಿಯಾಗಿದೆ. ಇಷ್ಟೇ ಇದು. ಈ ರೀತಿ ಕ್ಯಾರೆಟು ಮತ್ತು ಬೀಟ್ರೂಟು ಯಾಕೆ ಬೇಯಿಸ್ಕೋಬೇಕು ಅಂದರೆ, ಬೇಯಿಸ್ಕೊಳ್ದೆ ಹಾಗೆ ಮಾಡ್ಬೋದಾ ಅಂದರೆ, ಹಾಗೆ ಮಾಡಿದ್ರೆ ಹಸಿ ತರಕಾರಿದು ವಾಸನೆ ಹಾಗೆ ಇರುತ್ತೆ. ಹಾಗಾಗಿ ಸ್ವಲ್ಪ ಬೇಯಿಸ್ಕೊಂಡು ಮಾಡೋದು ಒಳ್ಳೆಯದು. ಈಗ ನೋಡಿ, ಪಾಕದಲ್ಲಿ ನಾನು ಹಾಕಿದ್ನಲ್ಲ ಟುಟ್ಟಿ ಫ್ರೂಟಿ, ಈಗ ಪಾಕ ಎಲ್ಲ ಡ್ರೈ ಆಗಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ಮೂರು ಭಾಗ ಮಾಡಬೇಕು. ಮೂರು ಭಾಗ, ಮೂರು ಕಲರಿಗೆ ಮೂರು ಭಾಗ ಮಾಡಬೇಕು. ಅದಕ್ಕೆ ಇದರಲ್ಲಿ ಒಂದು ಭಾಗನ ನಾನು ಒಂದು ಪಾತ್ರೆಯಲ್ಲಿ ಹಾಕಿ ಆರೆಂಜ್ ಕಲರ್ನ ನಾನು ಹಾಕ್ತಾಯಿದ್ದೀನಿ. ಆರೆಂಜ್ ಕಲರ್ ಹಾಕಿ ಈಗ ಇದನ್ನು ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮಲ್ಲೇ ಇಟ್ಬಿಡಿ. ಈಗ ಬಾಳೆಕಾಯಿ ಬಾಳೆಕಾಯಿ ಅಂತ ಇದ್ದೀನಿ, ಪಪ್ಪಾಯಿಕಾಯಿ ಸುಮಾರು ಬೆಂದಿದೆ. ಹೈ ಫ್ಲೇಮಲ್ಲೇ ಇಟ್ಟು ಆ ಕಲರ್ನ ಡ್ರೈ ಆಗೋದಕ್ಕೆ ಬಿಡಬೇಕು. ಈಗ ಇನ್ನೊಂದು ಭಾಗನ ಇನ್ನೊಂದು ಪಾತ್ರೆಗೆ ನಾನು ಹಾಕ್ತಾಯಿದ್ದೀನಿ. ಅದಕ್ಕೆ ಇನ್ನೊಂದು ಕಲರ್ನ ಹಾಕಿ ಅದೇ ರೀತಿ ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಇದನ್ನು ಇದರಲ್ಲೇ ಡ್ರೈ ಆಗಬೇಕು. ಈಗ ಉಳಿದಿರೋಂಥ ಪಪ್ಪಾಯಿಕಾಯಿ ಟೂಟಿ ಫ್ರೂಟಿಗೆ ಹಸಿರು ಬಣ್ಣ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದರಲ್ಲಿ ಇದು ಕೂಡ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಡ್ರೈ ಮಾಡಬೇಕು. ಈಗ ನೋಡಿ, ಇದರಲ್ಲಿ ಕುದೀತಾ ಇದೆ. ಇದು ಕೈ ಬಿಡದೆ ಮತ್ತು ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ನಾವು ಸ್ಟವ್ ಕೂಡ ಜಾಸ್ತಿ ಮಾಡಿರ್ತೀವಲ್ಲ, ಹಾಗಾಗಿ ತಳ ಹಿಡಿದು ಬಿಡುತ್ತೆ. ನೀವು ನಿಧಾನವಾಗಿ ಮಾಡ್ತೀವಂದರೆ ಪಪ್ಪಾಯಿಕಾಯಿ ತುಂಬ ಬೆಂದೋಗ್ಬಿಡುತ್ತೆ. ಮೊದಲೇ ನಾವು ಎರಡು ಸಲ ಬೇಯಿಸಿದ್ದೀವಿ, ಹಾಗಾಗಿ ಸ್ಟವ್ನ ಜಾಸ್ತಿಯಲ್ಲಿ ಇಟ್ಬಿಟ್ಟು ನೀರನ್ನು ಡ್ರೈ ಆಗೋದಕ್ಕೆ ಬಿಡಬೇಕು. ಈಗ ಡ್ರೈ ಆದಮೇಲೆ ನೋಡಿ, ಈ ರೀತಿ ಕಲರ್ ಕಲರಾಗಿ ಮನೆಯಲ್ಲೇ ತಯಾರಿಸಿರುವಂಥ ಕಲರ್ಗಳಿಂದ ಟೂಟಿ ಫ್ರೂಟಿ ರೆಡಿಯಾಗಿದೆ. ಸೂಪರಾಗುತ್ತೆ. ಅಂಗಡಿಯಲ್ಲಿ ಯಾವ ರೀತಿ ಸಿಗುತ್ತಲ್ಲ ಅದೇ ಥರ ರುಚಿ ಇರುತ್ತೆ.
ಸ್ವಲ್ಪ ಕೆಲಸ ಜಾಸ್ತಿ, ಆದರೆ ಆರೋಗ್ಯವಾಗಿ ನ್ಯಾಚುರಲ್ ಕಲರ್ನ ಮನೆಯಲ್ಲೇ ತಯಾರಿಸ್ಕೊಂಡು ಈ ರೀತಿ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಇರುತ್ತೆ. ಈ ರೀತಿ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡಿ, ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೊಬೋದು, ಯಾವಾಗ ಬೇಕಾವಾಗ ತಿನ್ಬೋದು. ಈಗ ಇದನ್ನು ಸ್ವಲ್ಪ ಒಂದಿನ ಬಿಸಿಲಲ್ಲಿಟ್ಟು ಒಣಗಿಸಿ ಅಥವಾ ಫ್ಯಾನ್ ಕೆಳಗೆ ಒಣಗಿಸ್ಬೋದು. ಒಂದು ದೊಡ್ಡ ತಟ್ಟೆಯಲ್ಲಿ ಈ ರೀತಿ ನೀಟಾಗಿ ಹರಡಿಸ್ಬಿಟ್ಟು ನಾನು ಒಣಗಿಸ್ತೀನಿ. ಸ್ವಲ್ಪ ನಾನು ಬಿಸಿಲಿಗೇ ಇಟ್ಟಿದ್ದೆ ನೋಡಿ. ಹೀಗೆ ಒಂದಿನ ಬಿಸಿಲಲ್ಲಿ ಇಟ್ಬಿಟ್ಟು ಒಣಗಿಸಿದ್ರೆ ಟುಟ್ಟಿ ಫ್ರೂಟಿ ರೆಡಿಯಾಗುತ್ತೆ. ನೋಡಿ, ಒಣಗಿಸಿದ ಮೇಲೆ ಈ ರೀತಿ ಆಗಿದೆ. ಸ್ವಲ್ಪ ಕಲರ್ ಡಿಮ್ ಆಗುತ್ತೆ, ಮನೇಲೇ ತಯಾರಿಸಿರೋಂಥ ಕಲರ್ ಅಲ್ವಾ, ಸ್ವಲ್ಪ ಕಲರ್ ಡಿಮ್ ಆಗಿದೆ. ಒಣಗಿದ ಮೇಲೆ ತುಂಬ ಚೆನ್ನಾಗಾಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.